Hey friends, welcome to mycam YouTube channel. ಇವತ್ತೊಂದು ನಾವು special recipe ಮಾಡ್ಲಿಕ್ಕಿದ್ದೇವೆ. special recipe ಅಂತ ಹೇಳಿದ್ರೆ ಇದಕ್ಕೆ ಭಯಂಕರ ಬಿಲ್ಡಪ್ ಕೊಡ್ತಾರೆ ಅಮ್ಮ ಎಲ್ಲ. ಆ, ಇದು ಸ್- ಮಾಡೋದಷ್ಟು ಸುಲಭ ಇಲ್ಲ, ಅದನ್ನು ಮಾಡೋರು ಎರಡು ಮೂರು ಜನ ಇರೋದು, ಹಾಗೆಲ್ಲ ಭಯಂಕರ ಬಿಲ್ಡಪ್ ಕೊಡ್ತಾರೆ. ಸೊ ಹಾಗಾದ್ರೆ ಎಂತಂತ ಹೇಳಿ ಮಾಡ್ಬೇಕಂತ ಹೇಳಿ ನೋಡುವ ಏನಾಗ್ತದೆ ಅಂತ ಹೇಳಿ ಮಾಡ್ಲಿಕ್ಕೆ ಹೊರಟಿದ್ದೇವೆ ಈಗ. ಬಿಲ್ಡಪ್ ನಲ್ಲಿದ್ರೆ ಹೆಸರು ಗೊತ್ತಾಗಿರ್ತದೆ, ಅತಿರಸ ಅಂತ ಹೇಳಿ. ಗೊತ್ತಿಲ್ಲ ಹೆಚ್ಚು ಜನರಿಗೆ ಗೊತ್ತುಂಟ ಇಲ್ವಾ ಅಂತ ಹೇಳಿ. ನನಗೆ ಕೂಡ ಜಾಸ್ತಿ ಇದರ ಬಗ್ಗೆ ಗೊತ್ತಿಲ್ಲ. ಒಂದು ಸಲ ಏನೋ ಟೇಸ್ಟ್ ಮಾಡಿದ್ದೇನೆ. ಆ, ತುಂಬಾ ಎಂತ ಹಳೆ ಕಾಲದ ಸ್ವೀಟ್, ಏನೋ ಹಳೆ ಕಾಲದ ಸ್ವೀಟ್ ಅಂತೆ. ಸೊ ಮಾಡ್ಲಿಕ್ಕೆ ಕೂಡ ಅಷ್ಟು ಸುಲಭ ಇಲ್ಲ, ಏನೋ ಮೂರು ದಿನದ ಭಯಂಕರ ದೊಡ್ಡ ಪ್ರೊಸೆಸ್ ಎಲ್ಲ ಉಂಟು. ಸೊ ಹಾಗೆ ನಾನು ಹಾಗೆ ನಾವು ಇದನ್ನು ಈ ಪ್ರೊಸೆಸ್ ಅನ್ನು ಇವತ್ತು ಶುರು ಮಾಡ್ತಾ ಇದ್ದೇವೆ. ಆ, ನೋಡುವ ಎಂತ ಆಗ್ತದೆ ಅಂತ ಹೇಳಿ. ಆ, ಇದನ್ನ ಹೇಗೆ ಮಾಡೋದು ಈಗ?
ಹಾಂ, ಈಗ
ಇದ್ರ ಬಗ್ಗೆ ನನಗೆಂತ ಐಡಿಯಾ ಇಲ್ಲ, ಹಾಗೆ ನಾನು ಪೂರ್ತಿ ಅಮ್ಮ ಅಂತ ಹೇಳ್ತೇನೆ.
ಈ ಪಾತ್ರೆಯನ್ನು ಅಳತೆಗೆ ತಕೊಂಡು ಇದರಲ್ಲಿ ಫುಲ್ ಅಕ್ಕಿ ತಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ.
ಹಾ ಹ್ಮ್
ಇದನ್ನು ಈಗ ನೀರಿನಲ್ಲಿ ಹಾಕಿ ಬಿಡುವ, ತೊಳೆದು.
ನೆನೆಸ್ಲಿಕ್ಕೆ ಹಾಕುದಾ?
ಹಾಂ, ನೆನೆಲಿಕ್ಕೆ ಹಾಕಬೇಕು.
ಎಷ್ಟು ಒಂದು ದಿವಸ ನೆನೆಬೇಕು ಇದು?
ಹಾಂ, ಒಂದು ದಿವಸ ನೆನೆಸಬೇಕು.
ಸೊ ಈಗ ಭಯಂಕರ ಪ್ರೊಸೆಸ್ ಉಂಟು ಇದು. ಒಂದು ದಿವಸ ಫುಲ್ ನೆನೆಬೇಕಿದು ಆ, ನೀರಲ್ಲಿ. ಆ, ಬೆಳ್ತಿಗೆ ಅಕ್ಕಿದು ಕಡಿ ಅಕ್ಕಿ, ಆ, ಇಡೀ ಕೂಡ ತಕೊಳ್ಬೋದು, ಬಟ್ ನಾವಿಲ್ಲಿಗೆ ಕಡಿ ಅಕ್ಕಿ ತಕೊಂಡಿದ್ದೇವೆ. ಆ, ಇಂದ್ರನ ಪ್ರೊಸೆಸ್ ಇಷ್ಟೇಯಾ? ನೀರ್ಲಿ ಹಾಕಿ ಮಡಗಿರೋದು ಮತ್ತೆ ನಾಳೆ
ಹ್ಞೂ ಹ್ಞೂ ನೀರು ತೊಳೆದು ನೀರಲ್ಲಿ ಹಾಕಿ ಮಾಡಿದ್ರೆ ಆಯ್ತು. ನಾಳೆ ಅದೇ ಪುನಃ ತೊಳೆದು ಬೇರೆ ನೀರು ಚೇಂಜ್ ಮಾಡಬೇಕು.
ಓಕೆ. ಸೊ ಈಗ ಇದರಲ್ಲಿ ಈಗ ನೆನೆಸಿಟ್ಟ ನೀರು ನಾಳೆ ಬೆಳಿಗ್ಗೆ ಚೇಂಜ್ ಮಾಡಬೇಕು. ಅತಿರಸ ಮಾಡೋದು ಇವತ್ತು ಎರಡನೇ ದಿವಸ ಇದು ಅತಿರಸದ ಪ್ರಿಪರೇಷನ್ ಇತ್ತು. ಸೊ ಇದನ್ನು ನಿನ್ನೆ ಅಕ್ಕಿಯಲ್ಲಿ ಅಕ್ಕಿಯನ್ನು ನಿನ್ನೆ ನೀರಲ್ಲಿ ಹಾಕಿಟ್ಟದ್ದು, ನಿನ್ನೆ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಹಾಕಿದ್ದ ಇಟ್ಟದ್ದು. ಆ, ಒಂದು ಇಪ್ಪತ್ನಾಲ್ಕು ಗಂಟೆ ಹೊತ್ತು ನೀರಲ್ಲಿ ಹೀಗೆ ನೆನೆಸ್ಲಿಕ್ಕೆ ಹಾಕಿಡ್ಬೇಕು ಇದನ್ನು. ಇದರ ನೀರನ್ನು ಅಡಿಯಲ್ಲಿ ಬದಲಿಸಬೇಕು ಒಂದೆರಡು ಸಲ, ಇಲ್ಲದಿದ್ರೆ ಅದು ಹುಳಿ ಬರ್ತದೆ. ಆ, ಹಾಗಾಗಿ ಒಂದೆರಡು ಸಲ ನೀರನ್ನು ಬದಲಿಸಿದ್ದೇವೆ. ಇದರ ಈಗ ನೀರು ತೆಗೋದಾ?
ಹ್ಞೂ
ಸೊ ಈಗ ಇದರ ನೀರನ್ನು ತೆಗೆದು ಅಕ್ಕಿಯನ್ನು ಈ ಬಟ್ಟೆ ಮೇಲೆ ಹಾಕುದಾ ಒಣಗ್ಲಿಕ್ಕೆ? ಇದರಲ್ಲಿ ಹಾಕಿದ್ರೆ ಸಾಕಲ್ಲ.
ಹ್ಞೂ ಅದು ಬಡ್ದ ಮೇಲೆ ಪತ್ರಕ್ಕೆ ಹಾಕು.
ಅಕ್ಕಿಯನ್ನು ಬಿಸಿಲಿನಲ್ಲಿ ಇಟ್ಟು ಒಣಗಿಸೋದೆಲ್ಲ ಬೇಡ,
ಸಜ್ಜ ಪಸೆ ಇರಬೇಕು.
ಸ್ವಲ್ಪ ಪಸೆ ಇರಬೇಕು ಇದರಲ್ಲಿ ಅಕ್ಕಿಯಲ್ಲಿ. ಆ, ಪೂರ್ತಿ ಒಣಗಬಾರ್ದು, ಹಾಗಂತೇಳಿ ಆ, ನೀರು ಹರಿತಾ ಇರಬಾರ್ದು. ಅಕ್ಕಿಯನ್ನು ಹೀಗೆ ಒಂದು ಬಟ್ಟೆ ತಕೊಂಡು ಅದ್ರ ಮೇಲೆ ಹೀಗೆ ಆ, ಸರಿಯಾಗಿ ಹಾಕಿಕೊಂಡ್ರೆ ಆಯ್ತು.
ಹದಿನೈದು ನಿಮಿಷ ಆದಮೇಲೆ ಮಿಕ್ಸಿಲಿ ನೈಸ್ ಹುಡಿ ಮಾಡಿ ಗಾಳಿಸಬೇಕು.
ಓಕೆ.
ನೀರಿಲ್ಲದ ತೆಂಗಿನಕಾಯಿ ಒಂದು ಪೀಸ್, ಇದನ್ನು ಈ ಇದರಲ್ಲಿ ಹೀಗೆ ತುರ್ಕೊಳ್ಬೇಕು.
ಇಷ್ಟು ಒಣಗಿದರೆ ಸಾಕು.
ಓಕೆ,
ಸ್ವಲ್ಪ ಕೈಗೆ ಹೀಗೆ ಮುಟ್ಟುವಾಗ ಗಂಟೆ ಹಿಡಿ ಹಿಡಿತಾ.
ಹಾಂ ಹಾಂ ಪೂರ್ತಿ ಒಣಗೋದು ಬೇಡ.
ಹ್ಞೂ ಅದ ಪಸೆ ಸ್ವಲ್ಪ ಪಸೆ ಇರಬೇಕು.
ಓಕೆ, ನೆಕ್ಸ್ಟಿಗೆ ಎಂತ ಮಾಡೋದು?
ಮಿಕ್ಸಿ ಜಾರಿಗೆ ಹಾಕಿ ಹಾಕಿ ಹುಡಿ ಮಾಡುವ.
ಹ್ಞೂ ಓಕೆ, ನೈಸ್ ಹುಡಿ ಆಯ್ತಾ?
ಹಾಂ, ನೈಸ್ ಹುಡಿ.
ಇದನ್ನು ಹೀಗೆ ಗಾಳಿಸಿಕೊಳ್ಬೇಕು ಸ್ವಲ್ಪ ಸರಿಯಾಗಿ, ಕರೆಕ್ಟ್ ಒಳ್ಳೆ ನೈಸ್ ಹುಡಿ ಆಗಬೇಕು. ನೈಸ್ ಹುಡಿ ಆಗದಿದ್ರೆ ಅದನ್ನು ಪುನಃ ಮಿಕ್ಸಿಯಲ್ಲಿ ಹಾಕಿ ಕಡ್ದು ಪುನಃ ಹುಡಿ ಮಾಡಿಕೊಳ್ಬೋದು. ಹಾಗೆ ಹುಡಿ ಮಾಡಿದ್ದನ್ನು ತೆಗೆದು ಒಂದು ಯಾವುದಾದ್ರು ಡಬ್ಬದಲ್ಲಿ ಅಥವಾ ಕಂಟೈನರಲ್ಲಿ ಹಾಕಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿರುವ ನೀರಿನ ಪಸೆ ಆರಿ ಹೋಗಬಾರ್ದು, ಒಣಗಿದ ಹುಡಿ ಆಗಬಾರ್ದು ಇದು. ಹಾಗಾಗಿ ಇದನ್ನೊಂದು ಹೀಗೆ ಡಬ್ಬಿಯಲ್ಲಿ ಹಾಕಿಡ್ಬೇಕು. ನೆಕ್ಸ್ಟಿಗೆ ಎಂತೆಲ್ಲ ಹುಡಿ ಮಾಡಿ ಆಯ್ತಲ್ಲ, ನೆಕ್ಸ್ಟ್
ಹ್ಞೂ ಬೆಲ್ಲ ಹಾಕಿ ಇದರ ಅರ್ಧದಷ್ಟು ನೀರು ಹಾಕಿ ಇದರ ಕುದಿಸಿ
ಇದೀಗ ನಾವು ನಿನ್ನೆ ಅಕ್ಕಿಯನ್ನು ತಕೊಳ್ ತಕೊಂಡಂತ ಪಾತ್ರ, ಅದೇ ಪಾತ್ರದ ಅಳತೆಯಲ್ಲಿ ಬೆಲ್ಲ ಅಷ್ಟು ಪೂರ್ತಿ ಬೇಡಲ್ಲ, ರಜೆ ಕಡಿಮೆ, ಸೊ ಸ್ವಲ್ಪ ಕಡಿಮೆ ಬೆಲ್ಲ, ಒಂದು ಮುಕ್ಕಾಲು ವಾಶಿ ಅಂತ ಹೇಳಿ ಹೇಳ್ಬೋದು.
ಮುಕ್ಕ ಸ್ವಲ್ಪ ಹ್ಞೂ
ಮುಕ್ಕಾಲರಷ್ಟು ಬೆಲ್ಲ ತಕೊಳ್ಬೇಕು ಹುಡಿ ಮಾಡಿ. ಮತ್ತೆ ಇದು ಕಾಯಿ ತುರಿದುಕೊಂಡದ್ದು, ಇದರಿಂದ ಕಾಳು ಮೆಣಸಿನ ಹುಡಿ, ಎಳ್ಳು.
ಕಾಳುಮೆಣಸು, ಎಳ್ಳು,
ಸೊ ಇನ್ನೀಗ ಇದನ್ನು ಬಾಣಲೆಯಲ್ಲಿ ಹಾಕಿ
ಇದರ ಬೆಲ್ಲದ ಅರ್ಧದಷ್ಟು ನೀರು.
ಬೆಲ್ಲದ ಅರ್ಧದಷ್ಟು ನೀರಾ?
ಹ್ಞೂ
ಓಕೆ. ಈಗಿದು ಬೆಲ್ಲದ ಪಾಕ ಸರಿ ಆಯ್ತು ಅಂತೇಳಿ ನೋಡಲಿಕ್ಕೆ ಸ್ವಲ್ಪ ಹೀಗೆ ಇದನ್ನು ತಕೊಂಡು ಒಂದು ಪಾತ್ರೆ ನೀರಿಟ್ಟು ಅದಕ್ಕೆ ಈಗ ಒಂದು ಬಿಂದು ಹಾಕಿ ನೋಡಬೇಕು. ಈಗ ಆಗಲಿಲ್ಲ ಇದು, ಯಾಕಂದರೆ ಅದು ನೀರಲ್ಲಿ ಕರಡ್ತಾ ಉಂಟು. ಇದು ಇಡೀ ಗಟ್ಟಿ ಸಿಗ್ಬೇಕು, ಹಾಗಿದ್ರೆ ಅದು ಪಾಕ ಸರಿ ಆಯ್ತು ಅಂತೇಳಿ ಲೆಕ್ಕ. ಓಕೆ, ಹೀಗೆ ಗಟ್ಟಿ ಸಿಗಬೇಕು. ಈಗ ಪಾಕ ರೆಡಿ ಆಯ್ತು ಅಂತೇಳಿ ಲೆಕ್ಕ. ಒಲೆಯನ್ನು ಆಫ್ ಮಾಡಿ ಮತ್ತೆ ಈ ಎಲ್ಲ ಐಟಮನ್ನು ಹಾಕಿ ಮಿಕ್ಸ್ ಮಾಡಬೇಕು ಇದನ್ನು. ಎಳ್ಳಿದು, ಇದು ಕರಿಮೆಣಸಿನ ಪುಡಿ, ಆಮೇಲೆ ತೆಂಗಿನಕಾಯಿ ತುರಿದಿಟ್ಟುಕೊಂಡದನ್ನು ಎಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಗ ಹುಡಿ ಮಾಡಿ ತೆಗ್ದು ಡಬ್ಬಲ್ಲಿ ತೆಗೆದಿಟ್ಟ ಈ ಅಕ್ಕಿ ಹುಡಿಯನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು ಸರಿಯಾಗಿ.
ಸೊ ಇಂದಿಷ್ಟೇ ಮಾಡೋದು, ಇದರ ಮಿಕ್ಸ್ ಮಾಡಿ ಮಡಗಿರತ್ತ.
ಹ್ಞೂ, ಮತ್ತು ತಣಿಯಕ್ಕೆ ಫುಲ್
ಓಕೆ, ಇದು ಬಿಸಿ ಇರುವಾಗಲೇ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ಒಂದು ಈ ಹದಕ್ಕೆ ಬರ್ತದೆ.
ತಣಿಯುವಾಗ ಇನ್ನದೇ ಗಟ್ಟಿ ಆಗ್ತದೆ.
ಹ್ಮ್ ಇದನ್ನು ತೆಗ್ದಿಗೆ ಈ ಡಬ್ಬದೊಳಗೆ ಹಾಕಿಡ್ಬೇಕು. ಎಷ್ಟೊತ್ತು ನಾಳೆವರೆಗ?
ಹ್ಞೂ
ಈಗ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗ್ತಾ ಬಂತು. ಇದನ್ನು ಹೀಗೆ ತೆಗೆದು ಡಬ್ಬದಲ್ಲಿ ಹಾಕಿ ಇಡೋದು. ಇನ್ನಿದನ್ನು ನಾಳೆ ಎಣ್ಣೆಗೆ ಬಿಡೋದಲ್ಲ.
ಹ್ಞೂ ಸ್ವಲ್ಪ ತುಪ್ಪ ಹಾಕಿ ಬಿಡುವ.
ಓಕೆ, ಸಾಕ. ಇವತ್ತು ಮೂರನೇ ದಿವಸ ಅತಿರಸ ಮಾಡಲಿಕ್ಕೆ ಶುರು ಮಾಡಿ. ಇದೀಗ ಫೈನಲ್ ಸ್ಟೇಜ್, ಅಂದ್ರೆ ಇವತ್ತು ಎಣ್ಣೆಯಲ್ಲಿ ಹುರಿಯೋದು, ಇದನ್ನು ಹುರಿಯೋದಲ್ಲ,
ಹ್ಞೂ, ಕಾಯಿಸೋದು.
ಕಾಯಿಸೋದು. ಓಕೆ, ಸೊ ನೋಡುವ ಹೇಗೆ ಬರ್ತದೆ ಅಂತ ಹೇಳಿ. ತುಂಬಾ ಹೆವಿ ಬಿಲ್ಡಪ್ ಇಂದ ಶುರು ಮಾಡಿದ್ದನ್ನು, ಬಿಲ್ಡಪ್ ಎಲ್ಲ ಎಂತ ಆಗ್ತದೆ ಹೇಳಿ ನೋಡುವ. ಒಳ್ಳೇದಾಗಿ ಬರ್ಬೋದು ಅಂತ ಹೇಳಿ ಒಂದು ಎಕ್ಸ್ಪೆಕ್ಟೇಷನ್ ಉಂಟು. ಇದು ನಿನ್ನೆ ಇದರಲ್ಲಿ ಹಾಕಿಟ್ಟಂತ ಹಿಟ್ಟು. ಇನ್ನೀಗಿದ್ರ
ಇದಕ್ಕೆ ಹಾಕಿ ಒಂದರಿ ಮಿಕ್ಸ್ ಮಾಡಿಕ್ಕು.
ಓಕೆ, ಸೊ ಇದನ್ನು ಕೂಡ ಹಾಕಿಟ್ಟು ಒಂದು ಇಪ್ಪತ್ ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆ ಹತ್ರ ಆಗ್ಲಿಕ್ಕೆ ಆಯ್ತು ಅಂತ ಹೇಳಿ ಅಲ್ಲ, ಅಷ್ಟು ಟೈಮ್ ಹಿಟ್ಟಿಗೆ ಸಹ ಕೊಡ್ಬೇಕು.
ಹ್ಞೂ,
ಆವಾಗಲೇ ಸರಿಯಾಗಿ ಬರುದು ಅಂತ ಹೇಳಿ ಹೇಳ್ತಾರೆ. ಇದನ್ನು ಸ್ವಲ್ಪ ಕರೆಕ್ಟಾಗಿ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನಾವು ಎಣ್ಣೆ ಇಡುವ, ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿಕೊಳ್ಳೋದು ನಾವು.
ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಬೇಕು.
ಸೊ ಬಾಳೆ ಎಲೆನೊಂದು ಕೊಯ್ದು ನೀಟಾಗಿ ಉದ್ದಿ ಕ್ಲೀನ್ ಮಾಡಿ ಇಟ್ಟಂಥದ್ದು. ಅದರ ಹಿಂದಿನ ಸೈಡಿಗೆ ತುಪ್ಪ ಅಥವಾ ಎಣ್ಣೆ ಅಲ್ಲ ಎಂತಾದ್ರೊಂದು ಹಾಕಿಕೊಂಡು ಸ್ವಲ್ಪ ಹೀಗೆ ಉದ್ದಿ ಇಡಬೇಕು.
ತುಪ್ಪ ಅಥವಾ ಎಣ್ಣೆ. ಹ್ಞೂ, ಕೈಗರದ್ದ ತುಪ್ಪ ಹಾಕಿ ಉಂಡೆ ಮಾಡು.
ಉಂಡೆ ಒಂದು ಸಾಧಾರಣ ಒಂದು ಅಂದಾಜಿಗೆ ಮಾಡಿರತ್ತಲ್ಲ.
ಹ್ಞೂ,
ಸೊ ಇದರ ಹಿಂಗೆಲ್ಲ ತಟ್ಟಿಗೆಲ್ಲ ಒಟ್ಟಿಗೆ ಹಾಕುದಲ್ಲ, ಬೇರೆ ಬೇರೆ?
ಬೇರೆ ಬೇರೆ ಒಂದು ಹಾಕಿ ಹಾಗೆ ಉಂಡು ಬಪ್ಪ ಮತ್ತೊಂದು ಹಾಕುವ.
ಓಕೆ ಓಕೆ, ಹೀಗೆ ಎಣ್ಣೆಗೆ ಒಂದೊಂದಾಗಿ ಹಾಕ್ಬೇಕು, ಎಲ್ಲವನ್ನು ಒಟ್ಟಿಗೆ ಹಾಕ್ಲಿಕ್ಕಿಲ್ಲ. ಒಂದು ಬೆಂದ ಮೇಲೆ ಇನ್ನೊಂದನ್ನು ಹಾಕ್ಲಿಕ್ಕೆ. ಬನ್ಸಿ ನಂಗೆ ಉಬ್ಬೇಕು ಇದು.
ಹ್ಞೂ ಉಬ್ಬು ತಡ.
ಓಕೆ, ಸ್ವಲ್ಪ ಕಾದ ಮೇಲೆ ಉಲ್ಟಾ ಮಾಡಿಕೊಂಡ್ರೆ ಆಯ್ತು. ಒಂದು ಆಲ್ಮೋಸ್ಟ್ ಅರ್ಧದಷ್ಟು ಕಾದ ಮೇಲೆ ಇನ್ನೊಂದನ್ನು ಹಾಕಿಕೊಳ್ಬೋದು. ಇದು ಆತಾಳೆಲ್ಲ.
ಹ್ಞೂ ತಗೊಳಕಲ್ಲ.
ಹ್ಮ್ ಹೀಗೆ ಎಣ್ಣೆಯನ್ನು ಸ್ವಲ್ಪ ಹಿಂಡಿಕೊಂಡು ಎರಡು ಸೌಟು ತಕೊಂಡು ಗಟ್ಟಿ ಹಿಡಿದು ಆ, ತೆಗಿಬೋದು ಇದನ್ನು. ಅತಿರಸ ರೆಡಿಯಾಗಿದೆ. ಆ, ಒಂದು ನಾಲ್ಕು ರೆಡಿ ಆಯ್ತು. ಈಗ ಅಮ್ಮ ಇನ್ನೂ ಸಹ ಬೇಯಿಸ್ತಾ ಇದ್ದಾರೆ. ಆ, ನಾವೀಗ ಇದನ್ನು ಟೇಸ್ಟ್ ಮಾಡುವ ಅಂತ ಹೇಳಿದ್ರೆ ಆ, ಮೂರ್ ಮೂರು ದಿವಸ ಎಲ್ಲ prepare ಮಾಡಿ ಆ, ಹೇಗೆ ಬಂದಿದೆ ಈಗ ನೋಡುವಾಗ ಇದರ ಕಲರ್ ಶೇಪ್ ಎಲ್ಲ ಸರಿಯಾಗಿ ಬಂದಿದೆ. ಆ, ಹಾಗೆ ಇನ್ನೊಂದು ಎಂತ ಹೇಳಿದ್ರೆ ಆ, ಇದನ್ನು ಬಿಸಿ ಬಿಸಿ ತಿನ್ನೋದಕ್ಕಿಂತ ಆ, ಹಾಗೆ ಇಟ್ಟು ಸ್ವಲ್ಪ ತಣ್ಣದು, ಅಂದ್ರೆ ಒಂದು ಎರಡು ಎರಡು ಮೂರು ದಿವಸ ಕಳೆದು ಮತ್ತು ಕೂಡ ಟೇಸ್ಟ್ ಜಾಸ್ತಿ ಅಂತೇಳಿ ಹೇಳ್ತಾರೆ. ಸೊ ಈಗ ಇದು ಬಿಸಿ ಬಿಸಿ ಉಂಟು, ತುಂಬಾ ಒಳ್ಳೇದಾಗಿದೆ. ಆ, ಈಗ ಬಿಸಿ ಇರೋ ಕಾರಣ ಸ್ವಲ್ಪ ಕ್ರಿಸ್ಪಿ ಉಂಟು. ಹಾಗೆ ಆ, ನಾವಿದಕ್ಕೆ ಹಾಕಿದ ಈ ಆ, ಒಳ್ಳೆ ಮೆಣಸಿಂದು ಎಳ್ಳು ಹಾಗೆ ತೆಂಗಿನಕಾಯಿಯ ಫ್ಲೇವರ್ ಎಲ್ಲ ಬರ್ತದೆ. ರುಚಿ ಭಾರಿ ಒಳ್ಳೇದಾಗಿದೆ. ಆ, ನಾನಿದನ್ನು ತುಂಬಾ ಇದಕ್ಕಿಂತ ಮುಂಚೆ ಜಾಸ್ತಿ ತಿನ್ಲಿಲ್ಲ, ಇಲ್ಲೇ ಒಂದು ಕಡೆ ನಾನು ತಿಂದಿದ್ದೇನೆ. ಆ, ತುಂಬಾ ಸ್ಪೆಷಲ್ ಐಟಮ್ ಅಂದ್ರೆ ಇದು ಸಿಗುದು ಬಹಳ ಬಹಳ ಕಡಿಮೆ. ಆ, ಹಾಗೆ ಆ, ಮಾಡೋದಿದ್ರೆ ಟ್ರೈ ಮಾಡಿ ನೋಡ್ಬೋದು. ಬಟ್ ಒಂದು ಎಂತ ಹೇಳಿದ್ರೆ ತುಂಬಾ ಕೆಲಸ ಆಗ್ತದೆ, ಎರಡು ಮೂರು ದಿವಸದ ಪ್ರೊಸೆಸ್ ಇದು. ಆ, ಹಾಗಾಗಿ ಅದೊಂದು ಉಂಟು. ಮತ್ತೆ ಹಾಗೆ ಇದನ್ನು ತೆಗೆದಿಟ್ಟು ಒಳ್ಳೆ ತಣ್ಣದ ಮೇಲೆ ತಿಂದ್ರೆ ಆ, ಭಾರಿ ರುಚಿ ಆಗ್ತದಂತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.